ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಹಳ ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಮೆಕ್ಕೆಜೋಳದ ಉಪ್ಪಿಟ್ಟು ಅಥವಾ corn ಉಪ್ಪಿಟ್ಟನ್ನು ಮಾಡಿ ತೋರಿಸಿದ್ದೀನಿ. ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ, ಹಂಗೆ ಭಾಳ ರುಚಿಯಾಗೂ ಇರ್ತೈತಿ. ಮೊದಲಿಗೆ ನಾ ಇಲ್ಲಿ ಒಂದಷ್ಟು ಕಾರ್ನನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಅವಶ್ಯಕತೆ ಇರುವಷ್ಟು ಸಾಸಿವೆ ಮತ್ತು ಜೀರಿಗೆಯನ್ನು ತಗೋಬೇಕು. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆಯನ್ನು ಈ ಥರ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆಯನ್ನು ಬಳಸ್ಕೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಕೂಡ ತಗೊಂಡಿದ್ದೀನಿ. ಒಂದು ಎರಡು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿಯನ್ನು ಕೂಡ ತಗೋಬೇಕು. ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯನ್ನು ಈ ಥರ ಮಧ್ಯದಾಗ ಸೀಳ್ಕೊಂಡು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಕೂಡ ತಗೊಂಡಿದ್ದೀನಿ. ಮೊದಲಿಗೆ ಒಂದು ಕುಕ್ಕರಿಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನೀರು ಒಂದು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆದ್ಮ್ಯಾಗ ನಾ ಇಲ್ಲೇ ಬಿಡಿಸಿ ಇಟ್ಕೊಂಡಿರುವಂತಹ ಮೆಕ್ಕೆಜೋಳನ ಕುದಿಯೋ ನೀರಿಗೆ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ವಿಸಿಲಾಗೋವರೆಗೂ ಕುದಿಸ್ಕೊಳ್ಬೇಕು. ಕುದಿಯೋ ಒಳಗನ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಡೈರೆಕ್ಟಾಗಿ ಕುದ್ದಿರುವಂತಹ ಮೆಕ್ಕೆಜೋಳ ಸಿಕ್ಕರು ಅದನ್ನು ಕೂಡ ಈ ಥರ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ನೀವು ಉಪ್ಪಿಟ್ಟನ್ನು ಮಾಡಬಹುದು. ನನ್ನ ಹತ್ರ ಕುದಿಸಿದ corn ಇರಲಿಲ್ಲ, ಅದಕ್ಕಾಗಿ ನಾನು ಕುದಿಸ್ಕೊಂಡು ತೊಗೊಂಡಿದ್ದೀನಿ. ಈಗ corn ಸರಿಯಾಗಿ ಕುದ್ದಾವ. ಕುದ್ದಿರುವಂತಹ ಕಾರ್ನನ್ನು ಒಂದು ಸತಿ ಚೆಕ್ ಮಾಡಿ ನೋಡ್ಕೋಬಹುದು. corn ಎಷ್ಟು ಸಾಫ್ಟಾಗಿರ್ತೈತೆ ಅಷ್ಟು ಉಪ್ಪಿಟ್ಟು ರುಚಿಯಾಗಿ ಬರ್ತೈತಿ. ಈಗ ನಾ ಇಲ್ಲಿ ಎರಡರಿಂದ ಮೂರು ವಿಸಿಲಾಗೋವರೆಗೂ ಅಷ್ಟೇ ಕುದಿಸ್ಕೊಂಡಿದ್ದೀನಿ. ಈಗ ನಾವು ಅದನ್ನು ನೀರಿಂದ ಬೇರ್ಪಡಿಸ್ಕೋಬೇಕು. ಒಟ್ಟು ನೀರು ಇರ್ಲಾರ ಥರ ಒಂದು ಸ್ವಲ್ಪ ಕಾರ್ನನ್ನು ತಕ್ಕೋಬೇಕೆಲ್ಲಾನು. ಈ ಕಾರ್ನನ್ನು ನೀರಿಂದ ಬೇರ್ಪಡಿಸ್ಕೊಂಡ್ಮ್ಯಾಗ ಒಂದು ಎರಡರಿಂದ ಮೂರು ನಿಮಿಷ ತಂಪಾಗೋದಕ್ಕೆ ಬಿಡಬೇಕು. corn ಒಂದು ಸ್ವಲ್ಪ ತಂಪಾಗಬೇಕು. ತಂಪಾದ್ಮ್ಯಾಗ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನಿಮ್ಮ ಹತ್ರ ಮೆಕ್ಕೆ ತೆನಿನ ಇತ್ತಂದ್ರೆ ಒಂದು ವೇಳೆ ತೆನಿನೂ ಕೂಡ ನೀವು ಡೈರೆಕ್ಟಾಗಿ ತುರಿಯೋ ಮನೆಯಿಂದ ತುರ್ಕೊಂಡು ಉಪ್ಪಿಟ್ಟನ್ನು ಮಾಡಬಹುದು. ನಾನು ಇಲ್ಲೇ ಮಿಕ್ಸಿಗೆ ಹಾಕ್ಕೊಂಡೀನಿ. ಮಿಕ್ಸಿಗೆ ಸೇರಿಸ್ಕೊಂಡ ಒಂದು ಎರಡರಿಂದ ಮೂರು ಸತಿ ಪಲ್ಸ್ ಮೋಡ್ ಒಳಗೆ ಹಾಕ್ಕೊಳ್ಳೋದು, ಅಂದ್ರೆ ಆಫ್ ಆ್ಯಂಡ್ ಆನ್ ಮಾಡ್ಕೊಂಡ್ರೆ ಈ ಥರ ಆಗ್ತೈತಿ. ಇಷ್ಟು ಆದ್ರೆ ಸಾಕು. ಒಂದು ತೆನೆಯೊಳಗೆ ಒಂದು ಎರಡು ಮೂರು, ಒಂದು ಕಾಳೊಳಗೆ ಒಂದು ಎರಡು ಮೂರು ಸಣ್ಣ ಸ್ವಲ್ಪ ಸಣ್ಣ ಸಣ್ಣ ಭಾಗ ಆದ್ರೆ ಸಾಕು. ಅತಿಯಾಗಿನೂ ಪೇಸ್ಟ್ ಥರ ಮಾಡ್ಕೋಬಾರ್ದು. ಈ ಥರ ಉಪ್ಪಿಟ್ಟು ಉದುರು ಉದುರು ಬೇಕಾಗಿತ್ತಂದ್ರೆ ಈ ಥರ ಮಾಡ್ಕೊಂಡ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಇಲ್ಲೇ ಹಸಿ ಕಾರ್ನ್ದನು ಮಾಡ್ತಾರೆ. ಹಸಿ corn ಮಾಡೋಕ್ಕಿಂತ ಈ ಥರ ಕುದಿಸಿದ corn ಉಪ್ಪಿಟ್ಟು ಮಾಡೋದು ಭಾಳ ರುಚಿಯಾಗಿ ಬರ್ತೈತಿ. ಹಂಗೆ ಉಪ್ಪಿಟ್ಟು ಉದುರು ಉದುರಾಗಿನೂ ಇರ್ತೈತಿ. ನಾ ಇಲ್ಲೇ ಒಗ್ಗರಣೆಗೆ ಮಾಡ್ಕೊಳಕ್ಕೆ ಒಂದು ಪ್ಯಾನನ್ನು ಇಟ್ಕೊಂಡು ಒಗ್ಗರಣೆಗೆ ಅವಶ್ಯಕತೆ ಇರುವಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗೆ ಬಿಸಿ ಆದ್ಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ನಿಮ್ಗೆ ಒಗ್ಗರಣೆ ಎಷ್ಟೈತಿ ನೋಡ್ಕೊಂಡು ಅದಕ್ಕೆ ಅವಶ್ಯಕತೆ ಇರುವಷ್ಟು ಎಣ್ಣೆಯನ್ನು ಸೇರಿಸ್ಕೋಬೇಕು. ಹಂಗೆ ಇಲ್ಲೇ ಹಸಿ ಮೆಣಸಿನ್ಕಾಯನ್ನು ಕೂಡ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಉಳ್ಳಾಗಡ್ಡೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಒಗ್ಗರಣೆಗೆ ನಿಮಗೆ ಶೇಂಗಾ ಅದು ಸೇರ್ತಿತ್ತಂದ್ರೆ ಅದನ್ನು ಕೂಡ ಸೇರಿಸ್ಕೊಂಡು ಮಾಡಬಹುದು. ಹಂಗೆ ಒಗ್ಗರಣೆಯೊಳಗೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರು ಅದು ಒಂಥರ ಟೇಸ್ಟ್ ಇರ್ತೈತಿ. ನಾ ಇಲ್ಲಿ ಏನೂ ಸೇರಿಸ್ಕೊಂಡಿಲ್ಲ, ಅತಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಈ ಉಪ್ಪಿಟ್ಟು ಮಾಡ್ಕೊಳ್ಳೋದು ಭಾಳ ಈಸಿ ಐತಿ. ಕುದಿಸಿದ ತೆನೆ ಇತ್ತಂದ್ರೆ ಟಪಟ್ ಅಂತ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಒಗ್ಗರಣೆ ಮಾಡಿ ಸೇರಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗಿಬಿಡ್ತೈತಿ. ಹಂಗೆ ಭಾಳ ಟೇಸ್ಟಿಯಾಗೂ ಇರ್ತೈತಿ, ಭಾಳ ಅಂದ್ರೆ ಭಾಳ ರುಚಿಯಾಗೂ ಇರ್ತೈತಿ. ನೀವು ಉಪ್ಪಿಟ್ಟು ಮಾಡೋದಕ್ಕೆ ಯಾವ ಬೇಕಾದ ಕಾರ್ನನ್ನು ಬಳಸ್ಬೋದು. sweet corn ನ್ನು ಬೇಕು ಅಥವಾ ರೆಗ್ಯುಲರ್ corn ನಡಿತೈತಿ, ಹಾಗೇನೂ ಇಲ್ಲ. ನೀವು ಯಾವ ಬೇಕಾದ ಕಾರ್ನನ್ನು ಬಳಸ್ಕೊಂಡು ಮಾಡಿದ್ರು ನಡಿತೈತಿ. ಆದ್ರೆ ಹಸಿ corn ಇರಬೇಕು. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಅರಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಈಗ ಒಗ್ಗರಣೆ ರೆಡಿ ಆದಂಗನ. ಈಗ ರೆಡಿಯಾಗಿರುವಂತಹ ಒಗ್ಗರಣೆಗೆ ನಾವು ಆಗಲೇ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿರುವಂತಹ ಕಾರ್ನದ ಪುಡಿಯನ್ನು ಸೇರಿಸ್ಕೋಬೇಕು. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು corn ಉದುರು ಉದುರಾಗಿರ್ತೈತಿ. ಹಸಿ ಕಾರ್ನನ್ನು ಹಂಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಮಾಡಿದ್ರೆ ಅದು ಅಷ್ಟೊಂದು ಸರಿಯಾಗಿ ಇಷ್ಟು ಉದುರು ಉದುರಾಗಿ ಬರೋಂಗಿಲ್ಲ, ಒಂದು ಸ್ವಲ್ಪ ಸಾಫ್ಟ್ ಆಗ್ತೈತಿ. ಅದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತಿ, ಹಂಗಾಗಿ ಒಂದು ಸ್ವಲ್ಪ ಸಾಫ್ಟ್ ಆಗ್ತೈತೆ ಅದು. ನಿಮಗೆ ಉದುರು ಉದುರು ಉಪ್ಪಿಟ್ಟು ಸೇರ್ತಿತ್ತಂದ್ರೆ ಈ ಥರ ಕುದಿಸಿದ ಕಾರ್ನ್ದಿಂದನ ಉಪ್ಪಿಟ್ಟನ್ನು ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಕಾರ್ನನ್ನು ಚೆನ್ನಾಗಿ ಒಂದು ಸತಿ ಎಲ್ಲ ಒಗ್ಗರಣೆನೂ ಬೆರೆಯೋ ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಇದಕ್ಕೆ ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಾನು corn ಕುದಿಸೋ ಒಳಗೂ ಉಪ್ಪನ್ನು ಸೇರಿಸ್ಕೊಂಡು ಕುದಿಸ್ಕೊಂಡಿದ್ನಿ. ಈಗ ಎಷ್ಟು ಬೇಕು ಅಷ್ಟು ನೀವು ರುಚಿ ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಹಂಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಉಪ್ಪು, ಹುಳಿ, ಖಾರ ಎಲ್ಲ ಇರೋದ್ರಿಂದ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಒಂದು ವೇಳೆ ನೀವು corn ಆಲ್ರೆಡಿ ಕುದಿಸೋವಾಗನ ಉಪ್ಪು ಸರಿಯಾಗಿತ್ತಂದ್ರೆ ಈಗೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕಡಿಮೆ ಅನ್ಸಿದ್ದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದರ ಸಕ್ಕರೆ ಮತ್ತು ನಿಂಬೆ ಹುಳಿಯನ್ನು ಹಾಕ್ಕೋಬೇಕು. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಭಾಳ ಟೇಸ್ಟಾಗಿ ಬರ್ತೈತಿ, ಹಂಗೆ ಬ್ಯಾಲೆನ್ಸ್ ಆಗಿರುವಂಥ ಒಂದು ಫ್ಲೇವರ್ ಇರ್ತೈತಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಉದುರಿಸ್ಕೊಂಡ್ರೆ ಈ ಉಪ್ಪಿಟ್ಟು ರೆಡಿ ಆದಂಗನ. ಈಗ ಒಂದು ಸ್ವಲ್ಪ ಮುಚ್ಚಳನ ಮುಚ್ಚಿ ಒಂದು ಎರಡು ನಿಮಿಷ ಬಿಸಿ ಆಗೋದಕ್ಕೆ ಬಿಟ್ಟಿದ್ದೀನಿ. ಈ ಥರ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಉಪ್ಪಿಟ್ಟಿಗೆ ಉಪ್ಪು ಖಾರ ಎಲ್ಲ ಹುಳಿ ಹಿಡ್ಕೋತೈತಿ. ಹಂಗೆ ಭಾಳ ಅಂದ್ರೆ ಭಾಳ ಮಸ್ತಾಗಿರುವಂಥ ಉಪ್ಪಿಟ್ಟು ರೆಡಿ ಆಯ್ತು. ಈಗ ಲಾಸ್ಟಿಗೆ ನಾನು ಇಲ್ಲೊಂದು ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟ ಆದ್ರೆ ರುಚಿಯಾಗಿರುವಂಥ ಟೇಸ್ಟಿ ಆ್ಯಂಡ್ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಉಪ್ಪಿಟ್ಟು ರೆಡಿನ. ನಿಮ್ಗೆ ಈ recipe ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ.